ಹೇಳಿದರು. ಸುಧೀಂದ್ರ ತೀರ್ಥರಿಗೂ ಶ್ರೀ ವಿದ್ಯಾಮಾನ್ಯ ತೀರ್ಥರಿಗೂ ಬಹಳ ನಿಕಟವಾದಂತಹ ಪ್ರೇಮ ಪ್ರೀತಿ ಒಂದು ಸಂಬಂಧ ಇತ್ತು. ಹಾಗೆಯೇ ನಮ್ಮ ಗುರುಗಳಾದ ಸುಜ್ಞಾನೇಂದ್ರ ತೀರ್ಥರಿಗೂ ಇತ್ತು. ಶ್ರೀ ಸುಜ್ಞಾನೇಂದ್ರ ತೀರ್ಥರು ವಿವಿಧ ಪ್ರಿಯರಲ್ಲಿ ಘಟಿಕಾಚಲದಲ್ಲಿ ಅವರು ಅಭ್ಯಾಸ ಮಾಡ್ತಾ ಇರುವಾಗ ರಘುಮಾನ್ಯ ತೀರ್ಥರು, ಅದೇ ರೀತಿ ನಮ್ಮ ಗುರುಗಳಾದ ಶ್ರೀ ಸುಜ್ಞಾನೇಂದ್ರ ತೀರ್ಥರು ಅಭ್ಯಾಸ ಮಾಡ್ತಾ ಇರುವಾಗ ವಿದ್ಯಾಮಾನ್ಯರು ಕೇವಲ ಹದಿನಾಲ್ಕು ವರ್ಷದ ಬಾಲ ಸನ್ಯಾಸಿ. ಆವಾಗ ಅವರು ನಮ್ಮ ಗುರುಗಳು ಸುಜ್ಞಾನೇಂದ್ರ ತೀರ್ಥರು ವಿದ್ಯಾಮಾನ್ಯರಿಗೆ ಯಾವಾಗಲೂ ಕೀಟಡೆ ಕೊಡೋದಂತೆ, ತಮಾಷೆ ಮಾಡೋದು ಇದೆ. ಆವಾಗ ವಿದ್ಯಾಮಾನ್ಯರು ಮಾಡ್ತೇನೆ ನಿಮಗೆ ಅಂತ ಹೇಳಿ ಸುಜ್ಞಾನೇಂದ್ರ ತೀರ್ಥರ ಫೋಟೋವನ್ನು ತಂದು ಅದಕ್ಕೆ ಬಡಿತಾ ಇದ್ರಂತೆ. ನೀವು ನಿಮಗೆ ನೇರ ನನಗೆ ಮಾಡಲಿಕ್ಕಾಗೋದಿಲ್ಲ, ನಿಮ್ಮ ಫೋಟೋಗೆ ಮಾಡ್ತೇನೆ ಅಂತ ಹೇಳಿ ಆ ರೀತಿ ತಮಾಷೆಗಳನ್ನು ಮಾಡ್ತಾಯಿದ್ರು ಅಂತ ವಿದ್ಯಾಮಾನ್ಯರೇ ನಮ್ಮ ಹತ್ರ ಹೇಳಿದರು. ಅಂತಹ ಒಂದು ವಿದ್ಯಾಮಾನ್ಯರ ಮೇಲೆ ನಮ್ಮ ಶ್ರೀ ಸುಜ್ಞಾನೇಂದ್ರ ತೀರ್ಥರು ಆಶ್ರಮ ಗುರುಗಳಿಗೂ ಕೂಡ ಬಹಳವಾದಂತಹ ಒಂದು ಗೌರವ ಇತ್ತು ಎಂಬುದನ್ನು ಕೇವಲ ನಾಲ್ಕು ತಿಂಗಳಲ್ಲೇ ನಾನು ಗುರುತಿಸಿದ್ದೆ. ನನಗೆ ಆಶ್ರಮವಾಗಿ ಕೇವಲ ನಾಲ್ಕು ತಿಂಗಳು ಮಾತ್ರ ನಮ್ಮ ಆಶ್ರಮ ಗುರುಗಳಾದ ಸುಜ್ಞಾನೇಂದ್ರ ತೀರ್ಥರು ಅವರು ನಮ್ಮ ಜೊತೆಗೆ ಇದ್ದರು. ಅವರು ಒಂದು ಮಾತನ್ನು ಯಾವಾಗಲೂ ಹೇಳ್ತಾಯಿದ್ರು, ನೀವು ಪೇಜಾವರ ಸ್ವಾಮಿಗಳ ಹಾಗೆ ಆಗಬೇಕು, ನೋಡಿ ಪೇಜಾವರ ಸ್ವಾಮಿಗಳು ವಿಶ್ವೇಶ ತೀರ್ಥರು ಹೇಗೆ ಪ್ರಸಿದ್ಧರಾಗಿದ್ದರು ಹಾಗೆ ನೀವು ಪ್ರಸಿದ್ಧರಾಗಬೇಕು ಅಂಥೇಳಿ ನನಗೆ ಯಾವಾಗಲೂ ಆ ನಾಲ್ಕು ತಿಂಗಳ ಅವಧಿಯಲ್ಲಿ ಹೇಳ್ತಾಯಿದ್ರು. ನನಗೆ ಅಲ್ಲಿಂದ ಪ್ರಾರಂಭ ಆಯಿತು. ಪೇಜಾವರ ಶ್ರೀಗಳವರ ಹಾಗೆ ಆಗಬೇಕಾದರೆ ಪೇಜಾವರ ಶ್ರೀಗಳು ಯಾರ ಹತ್ರ ಓದಿದರು ಅವರ ಹತ್ರ ನಾನು ಓದಬೇಕು, ಇಲ್ಲದ್ರೆ ಪೇಜಾವರ ಶ್ರೀಗಳವರ ಹಾಗೆ ಆಗೋದು ಹೇಗೆ ಅಂತೇಳಿ ಅವತ್ತಿನಿಂದ ನನಗೆ ಪೇಜಾವರ ಶ್ರೀಗಳ ಹಾಗೆ ಆಗಬೇಕು ಅಂತೇಳಿ ಇವರು ಹೇಳ್ತಾರೆ. ಅದರ ಅಭಿಪ್ರಾಯನು ನಾವು ಅವರ ಗುರುಗಳ ಹತ್ರ ನಾವು ಓದಬೇಕು ಅಂಥೇಳಿ ಆ ಒಂದು ಗೂಢವಾದಂತಹ ಒಂದು ಪ್ರೇರಣೆಯಿಂದಾಗಿ ನಾವು ವಿದ್ಯಾಮಾನ್ಯ ಗುರುಗಳ ಹತ್ತಿರ ನಾಲ್ಕು ಸ್ವಾಮಿಗಳಾಗಿ ನಾಲ್ಕು ತಿಂಗಳಲ್ಲೇ ನಾವು ಅವರ ವಿದ್ಯಾಮಾನ್ಯ ತೀರ್ಥರ ಹತ್ತಿರ ಹೋಗಿದ್ದೆವು. ನಮಗೆ ಶ್ರೀಕೃಷ್ಣನ ಅನುಭವ ಆಗ್ತಾ ಇದೆ. ಶ್ರೀಕೃಷ್ಣನಿಗೆ ಹೇಗೆ ಎರಡು ತಾಯಿಯೋ ಹಾಗೆ ನಮಗೂ ಎರಡು ತಾಯಿ, ದೇವಕಿ ಯಶೋದೆ. ಶ್ರೀ ಸುಜ್ಞಾನೇಂದ್ರ ತೀರ್ಥರು ನಮಗೆ ದೇವಕಿಯ ಹಾಗೆ ಆಶ್ರಮ ಕೊಟ್ಟು ನಮ್ಮನ್ನು ಸ್ವಾಮಿಗಳಾಗಿ ಮಾಡಿ, ದೇವಕಿ ಹತ್ತಿರ ಕೃಷ್ಣ ಸ್ವಲ್ಪನೇ ಸಮಯ ಇದ್ದದ್ದು, ತಕ್ಷಣ ಯಶೋದೆಯ ಹತ್ತಿರ ಹೋದ. ಹಾಗೆಯೇ ಕೇವಲ ನಾಲ್ಕು ತಿಂಗಳು ಮಾತ್ರ ನಾವು ಸುಜ್ಞಾನೇಂದ್ರ ತೀರ್ಥರ ಹತ್ತಿರ ಇದ್ದು ಮತ್ತೆ ನಾವು ಯಶೋದೆಯಂತೆ ಇರತಕ್ಕಂತಹ ವಿದ್ಯಾಮಾನ್ಯರ ಹತ್ತಿರ ಹೋಗಿ ನಮ್ಮ ಹೆಚ್ಚಿನ ಎಲ್ಲ ಸಮಯವನ್ನು ಕೂಡ ವಿದ್ಯಾಮಾನ್ಯರ ಹತ್ತಿರ, ಎಲ್ಲ ಬಾಲಲೀಲೆಗಳೆಲ್ಲ ವಿದ್ಯಾಮಾನ್ಯರ ಹತ್ತಿರ. ಯಾಕೆಂದರೆ ಸುಜ್ಞಾನೇಂದ್ರ ತೀರ್ಥರ ಹತ್ತಿರ ನಾಲ್ಕೇ ತಿಂಗಳು ಅವರಿಗೆ ಆರೋಗ್ಯನೂ ಸರಿಯಾಗಿರಲಿಲ್ಲ, ಆದರೂ ಕೂಡ ಬಹಳ ಮುದ್ದು ಮಾಡ್ತಾಯಿದ್ರು, ನಮ್ಮನ್ನು ಮಗುವಿನ ತರಹ ನೋಡ್ತಾಯಿದ್ರು. ತುಂಬ ಒತ್ತಾಯ ಮಾಡಿದರು, ಬಹಳ ಹಸಿವೆ ಆಗ್ತದೆ, ಗಂಜಿ ಮಾಡಿಸ್ತೇನೆ ಗಂಜಿ ಮಾಡಿಸ್ತೇನೆ, ಬೆಳಿಗ್ಗೆ ನಿಮಗೆ ಪಾಪ ಮಗುವಿಗೆ ಏನಾಗ್ತದೋ ಏನೋ ಅಂತ ಹೇಳಿ ತುಂಬ ಸಲ ಹೇಳಿದರು. ನಾನು ಅಯ್ಯೋ ಗಂಜಿ ಊಟ ಮಾಡಿ ಸಾಕಾಯಿತು, ಮನೆಯಲ್ಲಿ ಒಂದು ಫಲಾಹಾರಕ್ಕೆ ಉಪ್ಪಿಟ್ಟು ಏನಾದರೂ ಮಾಡಿದರೆ ಅದಕ್ಕಿಂತ ದೊಡ್ಡದಾದ ಸಂತೋಷ ಯಾವುದಿಲ್ಲ, ಇವರು ಪುನಃ ಗಂಜಿ ಗಂಜಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಬೇಡವೇ ಬೇಡ ಅಂತ ಹೇಳಿ ನಾನು ಒತ್ತಾಯ ಮಾಡಿ ಕೊನೆಗೆ ಫಲಾಹಾರಕ್ಕೆ ಮಾಡೋದು ಅಂತ ಹೇಳಿ ಅಷ್ಟು ನನ್ನನ್ನು ಪ್ರೀತಿಸ್ತಾಯಿದ್ರು. ಇವಾಗ ಗಂಜಿ ಊಟ ಮಾಡಿ, ಯಾಕೆಂದರೆ ಮಗುವಿಗೆ ಏನೋ ತುಂಬ ತಡ್ಕೊಳ್ಳಿಕ್ಕೆಲ್ಲ ಆಗಲಿಕ್ಕಿಲ್ಲ ಅಂತ ಹೇಳಿ ಅಷ್ಟು ಪ್ರೀತಿಯನ್ನು ಸುಜ್ಞಾನೇಂದ್ರ ತೀರ್ಥರು ಮಾಡುವುದನ್ನು ನಾವು ಅನುಭವಿಸ್ತೇವೆ. ಅದು ಕೇವಲ ನಾಲ್ಕು ತಿಂಗಳು ಮಾತ್ರ ಇದ್ದರೆ ಅದರಂತೆ ಅತ್ಯಂತ ದಿವ್ಯವಾದಂಥ ಮತ್ತೊಂದು ಪ್ರೀತಿ ಅದು ವಿದ್ಯಾಮಾನ್ಯ ತೀರ್ಥರು. ಅಂತಹ ಎರಡು ಪ್ರೀತಿಗಳ ಧಾರೆಯಾಗಿ ನಮ್ಮ ವ್ಯಕ್ತಿತ್ವ ರೂಪಿತವಾಗಿದ್ದು, ಅವರಿಬ್ಬರಿಂದಲೂ ಕೂಡ ನಾನು ಅನುಗೃಹೀತನಾಗಿ ಶ್ರೀಕೃಷ್ಣನಂತೆ ದ್ವೈಮಾತುರನಾಗಿ ನಾನು ಇದ್ದೇನೆ. ಎರಡು ತಾಯಿಗಳ ಮಗುವಾಗಿ ನಾನು ಬೆಳೆದದ್ದು ನನ್ನ ದೊಡ್ಡ ಸೌಭಾಗ್ಯ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಶ್ರೀ ವಿದ್ಯಾಮಾನ್ಯ ತೀರ್ಥರ ಬಗ್ಗೆ ಎಲ್ಲರಿಗೂ ಕೂಡ ಆದ ಅನುಭವ ಅದು ಏಕರೂಪವಾದಂತಹ ಅನುಭವ. ಬೇರೆ ಯಾವುದೇ ಶ್ರೀಗಳಿಂದ ನಾವು ಶಾಸ್ತ್ರಾಭ್ಯಾಸವನ್ನು ಮಾಡಿದರೆ ಇಷ್ಟು ನಾವು ಸೆಳೆತಕ್ಕೆ ಒಳಗಾಗಲಿಕ್ಕಿಲ್ಲ. ಆದರೆ ವಿದ್ಯಾಮಾನ್ಯರ ಸೆಳೆತ ಅದು ಅವರ ಅನಿರ್ವಚನೀಯವಾದದ್ದು, ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ಶುದ್ಧವಾದಂತಹ ಒಂದು ಸೆಳೆತ ಅವರಲ್ಲಿತ್ತು. ಅದಕ್ಕೆ ನಾವೆಲ್ಲ ಒಂದು ಒಳಗಾಗಿದ್ದೇವೆ, ಅದರಿಂದ ನಾವು ಹೆಚ್ಚಿನ ತೃಪ್ತಿ ಸಮಾಧಾನವನ್ನು ಪಡೆದಿದ್ದೇವೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಅದಮಾರಿಗೆ ನಾನು ಹೋದ ತಕ್ಷಣ, ನಾನು ನವಂಬರ್ ಐದನೇ ತಾರೀಕಿಗೆ ಅದಮಾರಿಗೆ ಹೋದದ್ದು. ಆಮೇಲೆ ಒಂದು ತಿಂಗಳು ಹನ್ನ ಹದಿಮೂರು ತಿಂಗಳು ಪರ್ಯಾಯಕ್ಕೆ ಇತ್ತು. ಅವರು ರಾಮಶಬ್ದ ನನಗೆ ಪಾಠ ಮಾಡಲಿಕ್ಕೆ ಶುರು ಮಾಡಿದರು. ಆವಾಗ ಅವರಿಗೆ ತೋರಿತು, ಇನ್ನು ಮುಂದೆ ಇವರದೇ ಪರ್ಯಾಯ, ಇವರಿಗೆ ಪರ್ಯಾಯ ಇದ್ದದ್ರಿಂದ ಇವರೀಗ ಸಂಚಾರ ಮಾಡಬೇಕು, ಇವರಿಗೆ ಉಪನ್ಯಾಸ ಕಲಿಸಬೇಕು. ಆದ್ದರಿಂದ ರಾಮಶಬ್ದವನ್ನು ನಿಲ್ಲಿಸಿ ನನಗೆ ಬೆಳಿಗ್ಗೆ ಬೇಗ ಮೂರು ಗಂಟೆಗೆ ಎದ್ದು ಉಪನ್ಯಾಸಗಳನ್ನು ಅವರೇ ಬರೆದು ಕೊಡ್ತಾಯಿದ್ರು. ಆ ಉಪನ್ಯಾಸಗಳನ್ನು ಬಾಯಿಪಾಠ ಮಾಡು. ಹೀಗೆ ನಾವು ಸುಮಾರು ಮಾರ್ಚ್ ತಿಂಗಳಲ್ಲಿ ಸಂಚಾರಕ್ಕೆ ಹೊರಡುವಾಗ ಹತ್ತು ಉಪನ್ಯಾಸಗಳನ್ನು ಬಾಯಿಗೆ ಬಾಯಿಪಾಠ ಮಾಡಿಸಿದರು. ಬೆಳಿಗ್ಗೆ ಎದ್ದು ನಾವು ಆ ಉಪನ್ಯಾಸಗಳನ್ನು ರಾತ್ರಿ ಅದನ್ನು ಬಾಯಿಪಾಠ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಅವರ ಎದುರುಗಡೆ ಉಪನ್ಯಾಸ ಮಾಡಬೇಕು. ಅದಕ್ಕೋಸ್ಕರ ಅವರು ನಮ್ಮನ್ನು ಹೀಗೆ ಕೂತ್ಕೊಳ್ಳಿಸಿ ತಾನು ಕೇಳುಗನ ಹಾಗೆ ಆ ಎಲ್ಲ ಉಪನ್ಯಾಸವನ್ನು ಕೇಳ್ತಾಯಿದ್ರು. ಮಧ್ಯದಲ್ಲಿ ಸೂಚನೆ ಕೊಡ್ತಾಯಿದ್ರು, ಕೈ ಹೀಗೆ ಮಾಡಿ ಹೀಗೆ ಮಾಡಿ ಎಂಬುದಾಗಿ ಸೂಚನೆ ಕೊಟ್ಟು ಏನೇನು ಮಾಡಬೇಕು, ಶ್ಲೋಕವನ್ನು ಹೇಳುವಾಗ ಕಣ್ಣು ಮುಚ್ಚಿಕೊಳ್ಬೇಕು, ಹೀಗೆ ಬಹಳ ಸೂಚನೆಗಳನ್ನು ಕೊಟ್ಟು ಉಪನ್ಯಾಸವನ್ನು ಹತ್ತು ಉಪನ್ಯಾಸ ಅವರು ನನಗೆ ಬಾಯಿಪಾಠ ಮಾಡಿಸಿದರು. ಅದರಲ್ಲಿ ಒಂದನೆಯದು ನಾಸ್ತಿಕ್ಯ ನಿರಾಸ, ಎರಡನೇದು ಅದ್ವೈತ ಖಂಡನೆ, ಮೂರನೆಯದು ಉಡುಪಿ ಶ್ರೀಕೃಷ್ಣನ ಚರಿತ್ರೆ, ನಾಲ್ಕನೆಯದ್ದು ದೇವರಿದ್ದಾನೆಯೇ ಎಂಬಂತಹ ಇನ್ನೊಂದು ಉಪನ್ಯಾಸ. ಅದೇ ರೀತಿ ಐದನೆಯದ್ದು ಉಡುಪಿ ಶ್ರೀಕೃಷ್ಣನ ಚರಿತ್ರೆ ಮತ್ತು ನಾಸ್ತಿಕ್ಯ ನಿರಾಸ, ಹಾಗೆಯೇ ಅದ್ವೈತ ಖಂಡನೆ. ಇನ್ನು ಒಟ್ಟಿಗೆ ಹತ್ತು ಉಪನ್ಯಾಸಗಳನ್ನು ಅವರು ಹೇಳಿಕೊಟ್ಟಿದ್ದರು. ಆ ಹತ್ತು ಉಪನ್ಯಾಸಗಳನ್ನು ನಾವು ಚೆನ್ನಾಗಿ ಬಾಯಿಪಾಠ ಮಾಡಿ ಅವರು ಸೂಚನೆ ಮಾಡ್ತಿದ್ದರು. ಹುಬ್ಬಳ್ಳಿಯಲ್ಲಿ ಎಂಟನೇ ಉಪನ್ಯಾಸ ಮಾಡಬೇಕು, ಗುಲ್ಬರ್ಗದಲ್ಲಿ ಮೂರನೇ ಉಪನ್ಯಾಸ ಮಾಡಬೇಕು, ಹಾಗೆಯೇ ಇಂತಿಂಥ ಊರಿನಲ್ಲಿ ಈ ನಂಬರ್ನ ಉಪನ್ಯಾಸ ಮಾಡಬೇಕು ಅಂಥೇಳಿ ನನಗೆ ಮೊದಲೇ ಸೂಚನೆ ಕೊಟ್ಟು ಆ ಉಪನ್ಯಾಸಗಳನ್ನೆಲ್ಲ ಚೆನ್ನಾಗಿ ಮಾಡುವ ಹಾಗೆ ಅವರು ನನಗೆ ಟ್ರೈನಿಂಗ್ ಕೊಟ್ಟದ್ದು. ಅಷ್ಟು ಬೆಳಿಗ್ಗೆ ಬೇಗ ಎದ್ದು ಅದನ್ನು ಬಾಯಿಪಾಠ ಮಾಡಿಸಿ ಎಲ್ಲ ಕಡೆ ಅದನ್ನು ಹೇಳುವ ಹಾಗೆ ಏನೊಂದು ಅಷ್ಟೊಂದು ಇಷ್ಟು ದೊಡ್ಡ ಸ್ವಾಮಿಗಳು ಇವತ್ತು ನಮಗೆ ಎಣಿಸುವಾಗ ದೊಡ್ಡ ಸುಧಾ ಪಂಡಿತರು ಇಷ್ಟು ಚಿಕ್ಕ ನನಗೆ ರಾಮಶಬ್ದವನ್ನು ಹೇಳಿಕೊಡೋದು, ಈ ಚಿಕ್ಕ ಮಗುವಿಗೆ ಹೇಳಿದ ಹಾಗೆ ಉಪನ್ಯಾಸಗಳನ್ನೆಲ್ಲ ಬಾಯಿಪಾಠ ಮಾಡಿಸೋದು, ಇಂತಹ ಒಂದು ಇದಾದರೆ ಎಷ್ಟೊಂದು ಅವರಿಗೆ ಹೃದಯ ವೈಶಾಲ್ಯ ಇರಬೇಕು ಎಂಬುದಾಗಿ ನಮಗೆ ಈಗ ಅನ್ನಿಸ್ತಾ ಇದೆ. ಅವತ್ತು ಎಲ್ಲ ಹತ್ತು ಉಪನ್ಯಾಸಗಳನ್ನು ಬಾಯಿಪಾಠ ಮಾಡಿಸ್ತಾ ಇದ್ದರು. ಭಕ್ತಿ ಮುಕ್ತಿ ಮತ್ತು ರಾಮಕಥೆ, ಅದೇ ರೀತಿ ಉಪನಿಷತ್ ಸಾರ, ಮಧ್ವ ಸಿದ್ಧಾಂತ, ನವವಿಧ ಭಕ್ತಿಗಳು, ಪ್ರಹ್ಲಾದ ಚರಿತ್ರೆ, ಇದಿಷ್ಟು ಹತ್ತು ಉಪನ್ಯಾಸಗಳನ್ನು ಬಾಯಿಪಾಠ ಮಾಡಿಸಿದರು. ಅದರ ಮತ್ತೊಂದು ವಿಷ್ಣು ಸರ್ವೋತ್ತಮತ್ವ ಒಂದು ಉಪನ್ಯಾಸ. ಇಪ್ಪತ್ತ ನಾಲ್ಕು ತಾಸು ಕೂಡ ಪಾಠ ಪ್ರವಚನ, ತತ್ವ ಪ್ರಚಾರ ಇದನ್ನೇ ಅವರು ಮುಖ್ಯವಾಗಿ ಇಟ್ಟುಕೊಂಡು ಹೊರತು ಲೌಕಿಕವಾಗಿ ಯಾವುದೇ ಒಂದು ಆಸಕ್ತಿಯನ್ನು ಹೊಂದಲಿಲ್ಲ. ಹಾಗಾಗಿ ನಾವು ಅದಮಾರಿನಲ್ಲಿ ಇರುವಾಗ ಪಾಠದ ಮಧ್ಯೆ ನಮ್ಮ ತಂದೆಯವರು ಚೆಕ್ ಪುಸ್ತಕ ಇಟ್ಕೊಂಡು ಬರ್ತಾಯಿದ್ರು. ಒಂದು ಚೆಕ್ಕಿಗೆ ಸೈನ್ ಹಾಕಿ ಪಾಠ ಮತ್ತೆ ಆಗಲಿ ಅಂಥೇಳಿ. ಆ ವಿದ್ಯಾಮಾನ್ಯರು ಚೆಕ್ ಪುಸ್ತಕ ತೆಗೆದು ಬಿಸಾಡಿಬಿಟ್ರು. ನಿಮ್ಮ ಚೆಕ್ ಪುಸ್ತಕನೂ ಬೇಡ, ಏನೂ ಬೇಡ, ಸ್ವಾಮಿಗಳಿಗೆ ಪಾಠಕ್ಕೆ ನೀವು ಅಡ್ಡಿ ಮಾಡಬಾರದು ಅಂಥೇಳಿ ಯಾವುದೇ ಲೌಕಿಕ ವಿಚಾರ ಬಂದರೂ ಕೂಡ ಅದನ್ನು ಬದಿಗೆ ಇಟ್ಟು ನೀವು ಪಾಠ ಪ್ರವಚನ ತತ್ಪರರಾಗಬೇಕು ಎಂಬುದಾಗಿ ಬಹಳ ಕಾಳಜಿಯಿಂದ ನಮ್ಮ ಮೇಲೆ ವಿಶೇಷ ಕರುಣೆಯನ್ನು ಅವರು ತೋರಿಸಿದ್ದಾರೆ. ಮುಖ್ಯವಾಗಿ ಎಲ್ಲರಿಗೂ ಸಿಗದೇ ಇದ್ದಂಥ ಒಂದು ಅಂಶ ಏನಂದರೆ, ನನ್ನನ್ನು ಮಗುವಾಗಿ ಅವರು ಪರಿಗಣನೆ ಮಾಡಿದರು. ಉಳಿದೆಲ್ಲ ವಿದ್ವಾಂಸರನ್ನು, ವಿದ್ಯಾರ್ಥಿಗಳನ್ನು ಅವರನ್ನು ವಿದ್ಯಾರ್ಥಿಗಳು ವಿದ್ವಾಂಸರ ಅಂತ ಹೇಳಿ ಗುರುತಿಸಿದರೆ ಅವರಿಗೆ ಒಂದು ಪೆಟ್ಟು ತರಹ ಇದ್ದವನು ನಾನು. ಅವರಿಗೆ ಒಂದು ವಿಶೇಷವಾದಂತಹ ಒಂದು ವಾತ್ಸಲ್ಯ ನನ್ನ ಮೇಲೆ ಇರತಕ್ಕಂತಹ ಒಂದು ವಿಶೇಷವಾದಂತಹ ಪ್ರೀತಿ ಅದು ಬೇರೆ ಎಲ್ಲಿ ಯಾರಿಗೂ ಸಿಗಲಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದು ಅಂತಹ ಒಂದು ಅಪೂರ್ವವಾದಂತಹ ಒಂದು ಪ್ರೀತಿಯ ಅನುಭವವನ್ನು ಕೂಡ ನಾನು ಜೀವನದಲ್ಲಿ ಪಡೆದದ್ದು ಅದು ನನ್ನ ದೊಡ್ಡ ಸೌಭಾಗ್ಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಬೆಂಗಳೂರಿಗೆ ಬರುವಾಗ ಹದಿನೈದು ದಿವಸದ ಉಪನ್ಯಾಸ ಫಿಕ್ಸ್ ಆಯಿತು. ಆವಾಗ ನಾನು ತಬ್ಬಿಬ್ಬಾಗಿ ಹೋದೆ. ನನ್ನ ಹತ್ರ ಇರುವುದು ಹತ್ತೇ ಉಪನ್ಯಾಸ, ಇನ್ನು ಹತ್ತು ಉಪನ್ಯಾಸ ಮಾತ್ರ ಬಾಯಿಪಾಠ ಕೊಡಿಸ್ತಾರೆ, ಇನ್ನು ಐದು ಉಪನ್ಯಾಸಕ್ಕೆ ಏನು ಮಾಡೋದು ಅಂತ ಅವರ ಹತ್ರ ಕೇಳಿದೆ. ಅವರು ಹೇಳಿದರು, ನಾನು ಕೊಟ್ಟ ಹತ್ತು ಉಪನ್ಯಾಸವನ್ನು ನೀವು ಒಗ್ಗರಣೆ ಹಾಕಿ ಎಲ್ಲ ಹೇಳಿದ್ದೀರಿ, ನಾನು ಹೇಳಿದ್ದನ್ನೆಲ್ಲ ವಿಸ್ತರಿಸಿ ಹೇಳಿದ್ದೀರಿ, ಇನ್ನೂ ಐದು ಉಪನ್ಯಾಸವನ್ನು ನೀವೇ ಮಾಡಿಕೊಳ್ಳಿ, ಮಣಿಮಂಜರಿ ಪಾಠ ಆಗಿದೆ, ಮಧ್ವವಿಜಯ ಪಾಠ ಆಗಿದೆ, ನೀವೇ ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿ ನಮಗೆ ನೀರಿಗೆ ದೂಡಿಬಿಟ್ರು. ಇನ್ನೇನು ಮಾಡೋದು, ನಾವು ಈಜಲೇಬೇಕು ಅಂತೇಳಿ ಐದು ದಿವಸದ ಉಪನ್ಯಾಸವನ್ನು ನಾವೇ ಯೋಚನೆ ಮಾಡಿ ಆಮೇಲೆ ಮಾಡಿದ ಮೇಲೆ ಇನ್ನು ನಾನು ನಿಮಗೆ ಬರೆದು ಕೊಡೋದಿಲ್ಲ, ಇನ್ನು ನೀವೇ ಬರೀಕೊಳ್ಬೇಕು ಅಂತ ಹೇಳಿ ಆಮೇಲೆ ಹೇಳಿದರು. ಈ ರೀತಿ ಆ ಉಪನ್ಯಾಸಗಳನ್ನು ಬರೆಸಿ ಅದನ್ನು ಬಾಯಿಪಾಠ ಮಾಡಿಸಿ ಅವರು ನನಗೆ ಈ ಒಂದು ಕೇವಲ ಪಾಠ ಮಾತ್ರ ಅಲ್ಲ, ಒಬ್ಬ ಹಿತೈಷಿಯಾಗಿ ಒಬ್ಬ ಶಿಷ್ಯನನ್ನು ಹೇಗೆ ತಯಾರು ಮಾಡಬೇಕು ಎಂಬುದನ್ನು ಅವರು ತೋರಿಸಿದಂತಹ ಈ ಒಂದು ಮಾರ್ಗವನ್ನು ನಾವು ಗಮನಿಸಿದಾಗ ಆ ಒಂದು ಪ್ರೀತಿ ಮತ್ತು ವಾತ್ಸಲ್ಯ ಇದು ಎಲ್ಲಿಯೂ ಕೂಡ ಅನ್ಯತ್ರ ಅಲಭ್ಯ ಎಂಬುದಾಗಿ ನಮಗೆ ಅನ್ನಿಸ್ತಾ ಇದೆ. ಅಂತಹ ಒಂದು ಗುರುಗಳು ನಮಗೆ ಯಾವಾಗಲೂ ಕೂಡ ಹೊಸ ಹೊಸ ಪಾಯಿಂಟನ್ನು ಅವರು ಕೊಡ್ತಾಯಿದ್ರು. ನಾವು ನಾಲ್ಕು ಜನ ಸ್ವಾಮಿಗಳು, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ನಾವು ನಾಲ್ಕು ಐದು ಜನ ಸ್ವಾಮಿಗಳು. ಐದು ಜನ ಸ್ವಾಮಿಗಳಲ್ಲಿ ನಮಗೊಂದು ದೊಡ್ಡ ಒಳ ಜಗಳ ನಮಗಲ್ಲಿ ಏನು ಹೇಳಿದರೆ, ಯಾರು ಮೊದಲು ಉಪನ್ಯಾಸ ಮಾಡೋದು ಅಂತ. ಯಾರು ಮೊದಲು ಉಪನ್ಯಾಸ ಮಾಡ್ತಾರೆ ಅವರದ್ದು ಉಳಿದವ್ರದ್ದೆಲ್ಲ ಪಾಯಿಂಟು ಅವರು ಬಿಡ್ತಾರೆ. ಅದಕ್ಕೆ ಎಲ್ಲರದ್ದು ತಕರಾರು ಏನು ಹೇಳಿದರೆ, ನಾನು ವಯಸ್ಸಿನಲ್ಲಿ ದೊಡ್ಡವ, ನಾನು ಮೊದಲು ಮಾಡ್ತೇನೆ. ಕೊನೆಗೆ ಎಮ್ ಸಿ ಯಾರಿದ್ದಾರೆ ಅವರನ್ನೆಲ್ಲ ಮೆಲ್ಲ ಕರೆದು ನಂದು ಮೊದಲು ಹೇಳಿ ಅಂತ ಹೇಳಿ ಹೀಗೆ ಮಾಡ್ತಾಯಿದ್ರು. ನಾನು ಸ್ವಾಮಿಗಳ ಹತ್ರ ಹೇಳಿದೆ, ಅವರು ಮೊದಲು ಉಪನ್ಯಾಸ ಮಾಡಿದರೆ ನನಗೆ ಪಾಯಿಂಟೇ ಇಲ್ಲ ಅಂತೇಳಿ ಆಗ್ತದೆ. ನಾನು ಚಿಕ್ಕವ, ಎ ನಾಲ್ಕು ಜನ ಯತಿಗಳಲ್ಲಿ ನಾಲ್ಕು ಜನಕ್ಕಿಂತಲೂ ಚಿಕ್ಕವ ನಾನು, ಚಿಕ್ಕವರಿಗೆ ಮೊದಲು ಅವಕಾಶ ಕೊಡಬೇಕು, ಆದ್ದರಿಂದ ನನಗೆ ಮೊದಲು ಅವಕಾಶ ಕೊಡಬೇಕು, ಇಲ್ಲಾಂದರೆ ನನಗೆ ಪಾಯಿಂಟೇ ಸಿಗೋದಿಲ್ಲ ಅಂತ ಹೇಳಿ ನಾನು ಕಂಪ್ಲೇಂಟ್ ಮಾಡಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ, ಅವರೋಹಣ ಕ್ರಮದಲ್ಲಿ ಬರಲಿ, ಅವರಿಗೆ ಯಾರಿಗೂ ಗೊತ್ತಿಲ್ಲದೇ ಇದ್ದಂಥ ಪಾಯಿಂಟನ್ನು ನಾನು ನಿಮಗೆ ಹೇಳಿಕೊಡ್ತೇನೆ, ಅವರೇ ಮೊದಲೇ ಮಾಡಲಿ ಅಂತ ಹೇಳಿ ಈ ರೀತಿ ಅವರು ಏನು ಬಿಟ್ಟು ಹೋದಂಥ ಪಾಯಿಂಟ್ ಇದೆ ಅದನ್ನು ನನಗೆ ಮೆಲ್ಲ ಹೇಳಿ, ಇದನ್ನು ನೀವು ಮಾಡಿ, ಇದರಲ್ಲಿ ನಿಮಗೆ ಚಪ್ಪಾಳೆ ಬರ್ತದೆ ಅಂತ ಹೇಳಿ ಅವರು ಹೇಳಿಕೊಟ್ಟದ್ದನ್ನು ಕೂಡ ನಾವು ಅನೇಕ ಬಾರಿ ನೋಡಿದ್ದೇವೆ. ನಮಗೆಲ್ಲರಿಗೂ ಕೂಡ ಸ್ವಾಮಿಗಳಿಗೆ ದೊಡ್ಡ ಜ್ವರ ಅಂದರೆ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಒಂದೇ ವಿಷಯ, ಆ ಒಂದೇ ವಿಷಯದಲ್ಲಿ ನಮಗೆ ಭಾಷಣ ಸ್ಪರ್ಧೆ, ಯಾರ ಭಾಷಣ ಚೆನ್ನಾಗಿ ಆಯಿತು, ಯಾರಿಗೆ ಚಪ್ಪಾಳೆ ಬೀತು ಅಂತ ದೊಡ್ಡ ಜಗಳ. ನನ್ನ ಪಾಯಿಂಟನ್ನು ನೀವು ಹೇಳಿಬಿಟ್ರಿ, ನನಗೆ ಬೇರೆ ಪಾಯಿಂಟ್ ಇಲ್ಲ ಅಂತೇಳಿ ಮಾಡಿದ್ದೀರಿ, ಆದ್ದರಿಂದ ನಿಮ್ಮದೇ ತಪ್ಪು ಅಂತ ಹೇಳಿ ಈ ರೀತಿ ಜಗಳಗಳು, ಒಳ ಜಗಳ ನಡೀತಾ ಇತ್ತು. ಅದಕ್ಕೆ ಅದರಲ್ಲಿ ಜಯಿಸಲಿಕ್ಕೆ ಏನು ಮಾಡಬೇಕು ಎಂಬುದನ್ನು ವಿದ್ಯಾಮಾನ್ಯರು ಗುಟ್ಟಾಗಿ ಅದಕ್ಕೆ ಅವರು ಹೇಳ್ತಾಯಿದ್ರು, ಕಾರ್ಯಕ್ರಮಕ್ಕೆ ಹೋಗುವಾಗ ನೀವು ನನ್ನ ಕುರ್ಚಿ ಹತ್ರ ನೀವು ಕೂತ್ಕೊಳ್ಳಿ, ಅವರೆಲ್ಲ ದೂರ ಕೂತ್ಕೊಳ್ಳಿ, ನಾವಾಗ ಅವರು ಏನು ಹೇಳಿದ್ದಾರೋ ಅದು ಬಿಟ್ಟು ನಾನು ನಿಮಗೆ ಬೇರೆ ಪಾಯಿಂಟು ನಿಮಗೆ ಕೊಡ್ತೇನೆ ಅಂತ ಹೇಳಿ ಈ ರೀತಿ ನನ್ನ ಉಪನ್ಯಾಸ ಚೆನ್ನಾಗಿರಬೇಕು ಅಂತ ಹೇಳಿ ವಿಶೇಷ ಪಾಯಿಂಟನ್ನು ಅವರು ನನಗೆ ಹೇಳಿಕೊಡ್ತಾಯಿದ್ರು. ಈ ರೀತಿ ಉಪನ್ಯಾಸ, ಅದೇ ರೀತಿ ವಾಕ್ಯಾರ್ಥ, ಎಲ್ಲ ವಾಕ್ಯಾರ್ಥ ವಿದ್ವದ್ಗೋಷ್ಠಿಯಲ್ಲಿ ಏನು ಮಾಡಬೇಕು ಎಂಬುದನ್ನು ಅವರು ಹೇಳಿಕೊಟ್ಟಿದ್ದರು. ಕಾಶಿಯಲ್ಲಿ ದೊಡ್ಡ ವಾಕ್ಯಾರ್ಥ ವಿಶ್ವನಾಥ ದಾತಾರರು, ಆಮೇಲೆ ಶುಕ್ಲ ಬದ್ರಿನಾರಾಯಣ ಶುಕ್ಲ, ದೊಡ್ಡ ದೊಡ್ಡ ವಿದ್ವಾಂಸರು, ಅವತ್ತಿನ ಕಾಲದ ವಿದ್ವಾಂಸರು ಬಂದಾಗ ಅವರು ದಿನಕರಿಯಲ್ಲಿ ದೊಡ್ಡ ಒಂದು ಆಕ್ಷೇಪವನ್ನು ತೆಗೆದರು. ಎಲ್ಲ ವಿದ್ವಾಂಸರು ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರು ಭಾವಿಸಿದರೆ, ಗುರುಗಳು ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ, ನನ್ನ ಶಿಷ್ಯ ಉತ್ತರ ಕೊಡ್ತಾನೆ ನೋಡಿ ಅಂತ ಹೇಳಿ ನನ್ನನ್ನು ಮುಂದೆ ಇಟ್ಟು ಆ ವಾಕ್ಯಾರ್ಥದಲ್ಲಿ ಅವರೆಲ್ಲರೂ ಕೂಡ ಸೋಲು ಹಾಗೆ ಮಾಡಿದ್ದು ನಮ್ಮ ಗುರುಗಳು. ಅದೇ ರೀತಿ ಉಡುಪಿಗೆ ನನ್ನ ಮೊದಲ ಪರ್ಯಾಯದಲ್ಲಿ ಶೃಂಗೇರಿ ಸ್ವಾಮಿಗಳು ಬಂದಾಗ ಅವರಿಗೆ ಅವರ ಉಪನ್ಯಾಸ ಮಾಡಬಾರದು ಅಂತ ಹೇಳಿ ಮೊದಲೇ ನಿರ್ಬಂಧ ಇತ್ತು. ಅವರು ಇಲ್ಲಿ ಅದ್ವೈತ ಖಂಡನೆ ಮಾಡ್ತಾರೆ, ಹಾಗಾಗಿ ವಿದ್ಯಾಮಾನ್ಯರು ಮಾತಾಡಬಾರದು ಅಂತ ಹೇಳಿ ಅದಕ್ಕೆ ಏನು ಉಪಾಯ ಮಾಡಿದರು, ಆಯಿತು ವಿದ್ಯಾ ನಾನು ಮಾತಾಡೋದಿಲ್ಲ ಅಂತ ಮೆಲ್ಲನೆ ಹಿಂದಿನ ದಿವಸ ರಾತ್ರಿ ಇಡೀ ಕೂರಿಸಿ ನನಗೆ ಎಲ್ಲವನ್ನು ಹೇಳಿಕೊಟ್ಟು ನನ್ನ ಮುಖಾಂತರ ಅವರು ಪುನಃ ಅದ್ವೈತ ಖಂಡನೆಯನ್ನು ಮಾಡಿಸಿಬಿಟ್ರು. ಹೀಗೆ ನನ್ನ ಮೇಲೆ ವಿಶೇಷವಾದಂತಹ ಪ್ರೀತಿ, ಯಾವುದೇ ಒಂದು ವಾಕ್ಯಾರ್ಥ ಇರಲಿ ಅಥವಾ ಯಾವುದೇ ಒಂದು ಉಪನ್ಯಾಸ ಇರಲಿ, ಪುತ್ತಿಗೆ ಸ್ವಾಮಿಗಳು ಇದ್ದರೆ ನಾನು ಅವರನ್ನು ಚೂ ಬಿಡ್ತೇನೆ ಅಂತ ಹೇಳಿ ಅವರಿಗೊಂದು ದೊಡ್ಡ ಒಂದು ಧೈರ್ಯ ಅಥವಾ ಒಂದು ಉತ್ಸಾಹ ಯಾವಾಗಲೂ ಇತ್ತು. ನನ್ನ ಮೇಲೆ ಅಷ್ಟು ಒಂದು ಅವರಿಗೆ ಒಂದು ವಿಶ್ವಾಸ ಇತ್ತು. ಮೊದಲನೇ ಪರ್ಯಾಯ ಮುಗಿಯುವಾಗ ಅವರು ಶುರು ಮಾಡಿದರು, ಮಧ್ವ ವಿಜಯ ಆಯಿತು, ನಾನು ಇನ್ನು ನಿಮಗೆ ಸುಧಾ ಪಾಠ ಮಾಡ್ತೇನೆ, ಸುಧಾಮಂಗಳ ಮಾಡ್ತೇನೆ. ನನಗೆ ಗಾಬರಿ ಆಯಿತು. ಯಾಕೆಂದರೆ ಪಂಡಿತರಿಗೆಲ್ಲ ತೋರಿಸಬೇಕು, ಮಧ್ವವಿಜಯ ಓದಿದವರಿಗೂ ಪುತ್ತಿಗೆ ಸ್ವಾಮಿ ನೋಡಿ ಸುಧಾ ಪಂಡಿತರಾಗಿದ್ದಾರೆ ಅಂತ ನನಗೆ ತೋರಿಸಬೇಕು ಅಂತ. ನಾನು ಖಾಲಿ ಹಿಡಿದು ಬೇಡ, ಅದೊಂದು ಬೇಡ ನನಗೆ, ಯಾಕೆಂದರೆ ಸುಧಾಮಂಗಳ ಆದಮೇಲೆ ಹೋಗಬೇಕು ಅಂತೇಳಿ ಆಗ್ತದೆ, ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತೇಳಿ ಆಗ್ತದೆ. ನನ್ನ ಸುಧಾಮಂಗಳ ಕೊನೆಗೂ ಇದ್ದರೆ ಸ ಕೊನೆಗೆ ಆದರೆ ಸಾಕು, ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ನನಗೆ ಬೇಡವೇ ಬೇಡ ಹೇಳಿದ ಮೇಲೆ ಮತ್ತೆ ಸುಧಾಪಾಠ ಮಾಡೋದಿಲ್ಲ, ಎಲ್ಲ ಕ್ರಮ ಪ್ರಕಾರ ಮಾಡ್ತೇನೆ ಅಂತ ಹೇಳಿ ಅವರು ತೊಡಗಿದರು. ಹೀಗೆ ವಿಶೇಷವಾದಂತಹ ವಾತ್ಸಲ್ಯ, ಒಂದು ನಂಬಿಕೆ ಪುತ್ತಿಗೆ ಸ್ವಾಮಿಗಳ ಮುಖಾಂತರ ನನಗೆ ಅವರು ಮತ್ತು ಪೇಜಾವರ ಸ್ವಾಮಿಗಳು ನನ್ನ ಎರಡು ಕಣ್ಣು ಎಂಬುದಾಗಿ ಯಾವಾಗಲೂ ಕೂಡ ಹೇಳ್ತಾ ಇದ್ದರು. ಹಾಗಾಗಿ ಅಂತಹ ಒಂದು ದೊಡ್ಡ ಶ್ರೇಷ್ಠವಾದ ಗುಣವನ್ನು ಗುರುತಿಸುವ ಅವಕಾಶ ನಮಗೆ ಬಂತು. ವೈಯಕ್ತಿಕವಾದ ಚಿಂತನೆಯನ್ನು ಸಂಪೂರ್ಣ ಬಿಟ್ಟು ಬಿಟ್ಟಿದರು.
ಕೇವಲ ಪರಿಶುದ್ಧವಾದಂತಹ ಒಂದು ಮೌಲ್ಯಗಳ ಚಿಂತನೆ. ಒಮ್ಮೆ ನಾವು ಸಂಚಾರದಲ್ಲಿರುವಾಗ ಅವರು ಒಂದು ಊರಿನಿಂದ ಮತ್ತೊಂದು ಊರಿಗೆ ಬಂದಾಗ ನಾವು ಮುಂದಿನ ಗಾಡಿಯಲ್ಲಿ ಹೋಗಿದ್ದೆವು. ಬಂದಾಗ ಅವರು ಇಳಿದಾಗ ಅಂಗವಸ್ತ್ರ ಇಟ್ಟುಕೊಂಡು ಉಟ್ಕೊಂಡು ಬಂದಿದ್ದರು. ನಮಗೆ ಆಶ್ಚರ್ಯ ಆಯಿತು, ಎರಡು ಬಟ್ಟೆ ಹಾಕ್ಕೊಳ್ಳುವವರು ಇವತ್ತು ಅಂಗವಸ್ತ್ರದಲ್ಲಿ ಯಾಕೆ ಬಂದಿದೆ? ನಾನು ಕೇಳಿದೆ, ಬಟ್ಟೆ ಎಲ್ಲಿ ಹೋಯಿತು? ಅಲ್ಲ, ಶೇಷವಸ್ತ್ರ ಅಂತ ಕೇಳಿದರು ಒಬ್ಬರು, ನಾನು ಕೊಟ್ಟು ಬಿಟ್ಟೆ. ಆವಾಗ ಇನ್ನೊಬ್ಬರು ಕೇಳಿದರು, ಆವಾಗ ನನ್ನ ಹತ್ರ ಬೇರೆ ಇದಿಲ್ಲ, ಉಟ್ಟುಕೊಂಡಂತಹ ಬಟ್ಟೆಯನ್ನೇ ಕೊಟ್ಟು ನಾನು ಅಂಗವಸ್ತ್ರದಲ್ಲೇ ಬಂದೆ ಅಂತ. ಸಾಮಾನ್ಯವಾಗಿ ಉಟ್ಟುಕೊಂಡ ಬಟ್ಟೆಯನ್ನೇ ಕೊಟ್ಟು ತಾನು ಅಂಗವಸ್ತ್ರದಲ್ಲೇ ಸಂಚಾರ ಮಾಡೋದಂದರೆ ಇಷ್ಟು ಒಂದು ವೈಯಕ್ತಿಕವಾದಂತಹ ಒಂದು ಚಿಂತನೆ ಇಲ್ಲದೆ ಅಷ್ಟು ಸೆಲ್ಫ್ಲೆಸ್ ಆಗಿ ಒಂದು ದಾನ ಬುದ್ಧಿ, ಒಂದು ವಿಶಾಲವಾದಂಥ ಬುದ್ಧಿಯನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅವರ ಮಹತ್ವದ ಅರಿವಾಗ್ಬೋದು. ಒಂದೊಂದು ವಿಷಯದಲ್ಲಿಯೂ ಕೂಡ ಅವರು ಬಹಳ ನಿಷ್ಠೆಯನ್ನು ತೋರಿಸ್ತಾ ಇದ್ದರು. ಯಾವುದೇ ಒಂದು ಮಠೀಯವಾದಂತಹ ಸಂಕುಚಿತ ಬುದ್ಧಿಯೂ ಇರಲಿಲ್ಲ ಅವರಿಗೆ. ಪುತ್ತಿಗೆ ಮಠ ಬೇರೆ ಅಲ್ಲ, ಪಲಿಮಾರ ಮಠ ಬೇರೆ ಅಲ್ಲ, ಭಂಡಾರಿಕೆರೆ ಮಠ ಬೇರೆ ಅಲ್ಲ, ಎಲ್ಲವೂ ತನ್ನದೇ ಮಠ ಎಂಬುದಾಗಿ ಅವರು ತನ್ನ ಎಲ್ಲವನ್ನು ತನ್ನ ಪರಿವಾರ ಅಂತ ಹೇಳಿ ತಿಳ್ಕೊಂಡಿದ್ರು. ಮಠೀಯವಾದಂತಹ ಯಾವುದೇ ಒಂದು ಸಂಕುಚಿತತೆ ಅವರಲ್ಲಿರಲಿಲ್ಲ. ನಮಗೆ ಅದಮಾರನಲ್ಲಿ ಓದಿರುವಾಗ ನಮ್ಮ ಕೈಯಲ್ಲಿ ಹಣ ಇರಲಿಲ್ಲ, ನಮ್ಮ ಸೇವಕರಿಗೆ ಸಂಬಳ ಕೊಡಲಿಕ್ಕೂ ಹಣ ಇರಲಿಲ್ಲ. ನಾವು ಯಾವುದು ಹೇಳದೆ ನಮ್ಮೆಲ್ಲ ಸೇವಕರಿಗೂ ಅವರೇ ಸಂಬಳ ಕೊಡ್ತಾಯಿದ್ರು. ಯಾವುದನ್ನು ನನ್ನ ಹತ್ರ ಕೇಳದೇನೆ ಅವರೇ ಮಾಡ್ತಾಯಿದ್ರು. ಓ, ಇದು ಪುತ್ತಿಗೆ ಮಠದ ಅಕೌಂಟ್ ಬೇರೆ, ಪಲಿಮಾರು ಮಠದ ಅಕೌಂಟ್ ಬೇರೆ, ಹೀಗೆ ಎಲ್ಲ ಅವರಿಗೆ ಭಾವನೆಯೇ ಇರಲಿಲ್ಲ. ಎಲ್ಲವೂ ತನ್ನದೇ ಎಂಬುದಾಗಿ ಇಂತಹ ಒಂದು ವಿಶೇಷವಾದಂತಹ ವಿಶಾಲವಾದಂತಹ ಒಂದು ಮನೋಭಾವವನ್ನು ನಾವು ನೋಡಬೇಕಾದರೆ ಅದು ವಿದ್ಯಾಮಾನ್ಯರಲ್ಲಿ ನಾವು ನೋಡಬೇಕು. ಆದ್ದರಿಂದಲೇ ನಮ್ಮ ದೃಷ್ಟಿಯಲ್ಲಿ ತ್ರಿಕರಣ ಪರಿಶುದ್ಧಿ ಎಲ್ಲಿದೆ ಅಲ್ಲಿ ಭಗವಂತನ ಅನುಗ್ರಹ ಇದ್ದೇ ಇದೆ. ಅವರಲ್ಲಿ ಮನಸ್ಸೇಕಂ ವಚಸ್ಸೇಕಂ ಮರಣನ್ ಕರ್ಮಣ್ಯೇಕಂ ದುರಾತ್ಮನಮ್ಮಲ್ಲ, ಮನಸ್ಸೇಕಂ ವಚಸ್ಯಪಿ ಏಕಂ ಕರ್ಮಣ್ಯಪಿ ಏಕಂ, ಮೂರೂ ಕರಣದಲ್ಲಿಯೂ ಕೂಡ ತ್ರಿಕರಣ ಶುದ್ಧಿ ಇದ್ದದ್ದರಿಂದ ಅಲ್ಲಿ ಭಗವಂತನ ಅನುಗ್ರಹ ಅವರಲ್ಲಿ ಮೂಡಿಬಂದಿದೆ ಎಂಬುದಾಗಿ ನಾವು ಗುರುತಿಸಿದ್ದೇವೆ. ಭಕ್ತಿ ಪ್ರಚಾರ ಆಗಬೇಕು, ಆಚಾರ್ಯರ ಸಿದ್ಧಾಂತದ ಪ್ರಚಾರ ಆಗಬೇಕು, ಅದರ ಮುಂದೆ ಬೇರೆ ಯಾವುದೂ ಇಲ್ಲ ಎಂಬಂತಹ ಈ ಒಂದು ನಿಷ್ಠೆ ಅದು ಅತ್ಯಂತ ಶ್ರೇಷ್ಠವಾದಂತಹ ನಿಷ್ಠೆ. ಅವರು ಒಂದು ಸಂದರ್ಭದಲ್ಲಿ ಹೇಳಿದರು, ಪೂಜೆ ತುಂಬ ಜಾಸ್ತಿ ಆಗ್ತಾ ಇದೆ, ಅದಕ್ಕಿಂತ ನೀವು ಪಾಠ ಪ್ರವಚನ ಜಾಸ್ತಿ ಮಾಡಿ, ಪೂಜೆಕ್ಕಿಂತಲೂ ಪಾಠ ಪ್ರವಚನದಿಂದ ದೇವರ ಅನುಗ್ರಹ ಜಾಸ್ತಿ ಆಗ್ತದೆ, ಆದ್ದರಿಂದ ಪೂಜೆ ಲೇಟಾದರೂ ಪರವಾಗಿಲ್ಲ, ಪಾಠ ಜಾಸ್ತಿ ಆಗಬೇಕು ಎಂಬುದಾಗಿ ಅವರು ಪಾಠ ಪ್ರವಚನಕ್ಕೆ ಅಷ್ಟು ಮಹತ್ವವನ್ನು ಕೊಡ್ತಾ ಇದ್ದರು.